ನಿನ್ನೆ ರಾತ್ರಿ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷರೇಟ್ ನಿನ್ನೆ ರಾತ್ರಿ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷರೇಟ್ ವ್ಯಾಪ್ತಿಯ ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನ್ ಸರ್ಹದ್ನಲ್ಲಿ ಏನು ದಿಡ್ಡಿ ಓಣಿ ಅಂತ ಒಂದು ಏರಿಯಾ ಇದೆ ಅಲ್ಲೊಂದು ಘಟನೆ ನಡೆದಿದೆ ಆ ಘಟನೆಯಲ್ಲಿ ಇಬ್ಬರು ಭಿಕ್ಷಾಟನೆ ಮಾಡ್ತಿದ್ದಂಥವರು ಒಬ್ರಿಗೊಬ್ಬರು ಹೊಡೆದಾಡ್ಕೊಂಡಿದ್ದಾರೆ ಆ ಒಡದಾಟದಲ್ಲಿ ಒಂದು ಮೈಕ್ ಸ್ಟ್ಯಾಂಡ್ ರೀತಿಯಲ್ಲಿದ್ದಂಥ ಒಂದು ವಸ್ತುವಿಂದ ಆರೋಪಿ ಏನಿದ್ದಾನೆ ಮೃತನಿಗೆ ತಲೆಗೆ ಹೊಡೆದಿದ್ದರ ಹಿನ್ನೆಲೆಯಲ್ಲಿ ತುಂಬ ಬ್ಲಡ್ ಬ್ಲೀಡಿಂಗ್ ಆಗಿದೆ ನಂತರ ಇಮಿಡಿಯೇಟ್ ಕೆ ಸಿಗೆ ಟ್ರಾನ್ಸ್ಫರ್ ಮಾಡೋವಂಥ ಟೈಮಲ್ಲಿ ಬ್ರಾಡ್ಡೆಡ್ ಅಂತ ಡಿಕ್ಲೇರ್ ಆಗಿದೆ ಈ ಇಬ್ಬರು ವ್ಯಕ್ತಿಗಳು ಭಿಕ್ಷಾಟನೆ ಮಾಡಿಕೊಂಡು ಇದ್ದರು ಮೃತ ಏನಿದೆ ನಾವು ಪೋಲಿಯೋದಿಂದ ಕಾಲು ಕಳ್ಕೊಂಡಿದ್ದರೆ ಆರೋಪಿ ಒಂದು ಆಕ್ಸಿಡೆಂಟಲ್ಲಿ ಕಾಲು ಕಳ್ಕೊಂಡು ಇಬ್ಬರು ಕೂಡ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಕೂಡ ಆಗಿದ್ದರು ಅಂತ ಇವರು ಓಣಿ ಅನ್ನೋಂಥ ಏರಿಯಾದಲ್ಲಿ ಅಲ್ಲೊಂದು ಮನೆ ಮಾಡಿಕೊಂಡು ಅವರ ಪರಿಚಯಸ್ಥರು ಕುಟುಂಬ ಸದಸ್ಯರ ಜೊತೆಗೆ ಇದ್ದರು ಒಂದು ಐದಾರು ಜನ ಅನ್ನುವಂಥದ್ದು ಮತ್ತು ಅದೊಂದು ಹಬ್ಬದ ಹಿನ್ನೆಲೆಯಲ್ಲಿ ಒಂದು ಮೂರ್ನಾಲ್ಕು ಜನ ಏನು ಜೊತೆಗಿದ್ರು ಅವ್ರ ಫ್ಯಾಮಿಲಿ ಇದ್ದರು ಅಂತ ಅಂದರೆ ಗಂಡು ಮಕ್ಳು ಹೆಣ್ಮಕ್ಳು ಮಕ್ಕಳು ಮಕ್ಕಳೆಲ್ಲ ಜೊತೆಗಿದ್ದರು ಅಂತ ಅವರು ಹೊರಗಡೆ ಹೋಗಿದ್ದಾರೆ ಇವರಿಬ್ಬರು ಸ್ವಲ್ಪ ಕುಡಿದ ನಿಷಾದಲ್ಲಿ ಈ ಥರ ಮಾಡ್ಕೊಂಡಿದ್ದಾರೆ ಅನ್ನೋವಂಥದ್ದು ಸದ್ಯಕ್ಕೆ ತಿಳಿದು ಬಂದಿದೆ ಮೃತ ವ್ಯಕ್ತಿ ಏನಿದ್ದಾನೆ ಅವನು ಮ ಮಿಥಿಲೇಶ್ ಕುಮಾರ್ ಅಂತ ಇವನು ಬಿಸ್ನಾಪುರ್ ಜಿಲ್ಲೆ ಬಿಹಾರ್ ರಾಜ್ಯದವನು ಅಂತ ತಿಳಿದು ಬಂದಿದೆ ಅದೇ ರೀತಿ ಈ ಆರೋಪಿ ಏನಿದ್ದಾನೆ ಅವನು ನಝೀರ್ ಅಲಿಯಾಸ್ ರಾಜೇಶ್ ಕುಮಾರ್ ಇವನು ಅಂಬಾಲ ಡಿಸ್ಟ್ರಿಕ್ಟು ಹರಿಯಾಣದವನು ಅಂತ ಕಂಡು ಬಂದಿದೆ ಇವರು ಭಾಳಷ್ಟು ವರ್ಷಗಳಿಂದ ಹಿಂಗೆ ಭಿಕ್ಷಾಟನೆ ಮಾಡಿಕೊಂಡು ಬೇರೆ ಬೇರೆ ಊರುಗಳಲ್ಲಿದ್ದರು ಮತ್ತು ನಮ್ಮ ಹುಬ್ಬಳ್ಳಿಯಲ್ಲಿ ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ಇದ್ದರು ಅನ್ನೋಂಥದ್ದು ಸದ್ಯದ ಮಾಹಿತಿ ತಿಳಿದು ಬಂದಿದೆ ವಿವರವಾದ ಮಾಹಿತಿಯನ್ನು ಹೆಚ್ಚುವರಿಯಾಗಿ ತಗೊಂಡು ಜಗಳ ಏನಿಲ್ಲ ಅಥವಾ ಸಚ್ ಇಂಥದ್ದೇ ಜಗಳ ಅನ್ನೋಂಥದ್ದೇನಿಲ್ಲ ಕುಡಿದ ನಿಷಾದಲ್ಲಿ ಒಬ್ರಿಗೊಬ್ರು ಅದು ಇದು ಮಾತಾಡಿಕೊಂಡು ಹೊಡೆದಾಡಿದ್ದಾರೆ ಅನ್ನೋಂಥ ಸದ್ಯಕ್ಕೆ ನಮಗೆ ಆರೋಪಿ ಕಡೆಯಿಂದ ತಿಳಿದು ಬಂದಿರುವಂಥದ್ದು ಏನಾಯಿತು ಯಾವ ರೀತಿ ಇದ್ದರು ಮತ್ತು ಎಷ್ಟು ದಿವಸದಿಂದ ಇದ್ದರು ಆಮೇಲೆ ಯಾವ ರೀತಿ ಅವರು ದುಡಿಮೆ ಮಾಡ್ತಾಯಿದ್ರು ಮತ್ತು ಕುಡಿಲಿಕ್ಕೆ ಅದು ಇದು ಅಭ್ಯಾಸ ಇದ್ದಿದ್ದು ಹೌದಾ ಇಲ್ಲ ಅದನ್ನೆಲ್ಲ ಇವಾಗ ನಮ್ಮ ತನಿಖೆಲ್ಲ ಸಟೆನ್ ಮಾಡುವಂಥ ಕೆಲಸ ಮಾಡ್ತೀವಿ ಒಂದೂರಿಂದ ಒಂದು ಊರಿಗೆ ಅಂತಂದರೆ ಇವರು ಸ್ವಲ್ಪ ಈ ಬೆಗ್ಗಿಂಗ್ ಮಾಡೋರೆಲ್ಲ ಒಬ್ರಿಗೊಬ್ರು ಒಂದು ಸ್ವಲ್ಪ ಕನೆಕ್ಟೆಡ್ ಇರ್ತಾರೆ ಇದೇನು ಆರ್ಗನೈಸ್ಡ್ಡಾಗಿ ಆಗ್ತಾಯಿದೆ ಅಂತಲ್ಲ ಅವರು ಒಬ್ರಿಗೊಬ್ರು ಹಿಂಗೆ ಸಂಪರ್ಕಕ್ಕೆ ಬಂದಾಗ ಅವನ ಎಲ್ಲಿದ್ದಾನೆ ಇವನು ಎಲ್ಲಿದ್ದಾನೆ ಅಂತ ಒಂದು ವಾಸ ಮಾಡುವಂಥದ್ದು ಸೊ ನಾಲ್ಕು ತಿಂಗಳಿಂದ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಾರೆ ಅವ್ರ ಹತ್ರ ಒಬ್ಬರ ಹತ್ರ ಮೊಬೈಲ್ ಕೂಡ ಕಂಡು ಬಂದಿದೆ ಆ ಮೊಬೈಲಲ್ಲಿ ಅವ್ರದ್ದು ಲೊಕೇಶನ್ ಎಲ್ಲಿತ್ತು ಮತ್ತು ಯಾವ್ಯಾವ ಊರುಗಳಿಂದ ಬಂತು ಇಲ್ಲಿ ಯಾವಾಗಿಂದ ಇದ್ದಾರೆ ಅನ್ನೋದೆಲ್ಲ ಅಟೆಂಡ್ ಮಾಡಲಾಗುತ್ತೆ ಸ್ಪಾಟಲ್ಲಿ ಅದು ನೋಡೋದಾದರೆ ಆಲ್ಮೋಸ್ಟ್ ಸ್ಪಾಟಲ್ಲಿ ಡೆತ್ ಆಗಿದ್ದಿರ್ಬೋದು ಯಾಕಂದರೆ ತುಂಬ ಬ್ಲೀಡಿಂಗ್ ಆಗಿದೆ ಮತ್ತು ಇಮಿಡಿಯೇಟಾಗಿ ಶಿಫ್ಟ್ ಮಾಡಿ ಕೆ ಎಮ್ಸಿಗೆ ತಂದಂಥ ಸಂದರ್ಭದಲ್ಲಿ ಬ್ಲಾಡ್ ಡೆಡ್ ಅಂತ ಡಿಕ್ಲೇರ್ ಮಾಡಿದೆ ಕೇಂದ್ರ ಇದೆ ಧಾರವಾಡದಲ್ಲಿ ಸಹಿತ ಊರಿಂದ ಭಾಳ ಘಟನೆ ಆಗ್ತಾ ಇದೆ ರೈಲ್ವೆ ಸ್ಟೇಷನ್ ಸುತ್ತಮುತ್ತ ಅಲ್ಲಿ ಅಲ್ಲ ಸಂಬಂಧಪಟ್ಟ ಇಲಾಖೆ ಯಾವುದಿದೆ ಆ ಇಲಾಖೆ ಜೊತೆ ನಾವು ಕೋಆರ್ಡಿನೇಟ್ ಮಾಡ್ತೀವಿ ಮತ್ತು ನಾನು ಕೂಡ ವೈಯಕ್ತಿಕವಾಗಿ ಅವರು ಜಿಲ್ಲಾ ಅಧಿಕ ಜಿಲ್ಲಾ ಇಲಾಖೆ ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿ ಯಾರಿದ್ದಾರೆ ಅವ್ರ ಜೊತೆ ಕೂಡ ನಾನು ಮಾತಾಡ್ತೀನಿ ಓಕೆ